ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ತುಂಬ ಇಂಪಾರ್ಟೆಂಟ್ ಟಿಪ್ಸ್ನ ನಿಮ್ಮೊಂದಿಗೆ ಹಂಚ್ಕೋಬೇಕಂತಿದ್ದೀನಿ. ಅಂದರೆ ಅಮಾವಾಸ್ಯೆ ದಿವಸ ಮಾಡಬೇಕಾಗಿರೋ ಒಂದು ಟಿಪ್ಸ್ ಇದು. ಸೊ ಅಮಾವಾಸ್ಯೆ ದಿವಸ ಅವತ್ತಿನ ರಾತ್ರಿ ನೀವು ಈ ಒಂದು ಟಿಪ್ಸ್ ಎಲ್ಲ ಫಾಲೋ ಮಾಡೋದ್ರಿಂದ, ಈ ಒಂದು ಸಣ್ಣ lakshmi pooja ಮಾಡೋದ್ರಿಂದ ನಿಮಗೆ ಲಕ್ಷ್ಮಿ ಚೆನ್ನಾಗೆ ಬರ್ತಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಹತ್ರ ತಾನಾಗಿ ತಾನೇ ಬರೋಕ್ಕೆ ಅವಕಾಶ ಇದೆ. ಅದು ಯಾವ ಥರ ಮಾಡ್ಕೊಬೇಕು, ಈ ಒಂದು ಸಣ್ಣ ಪೂಜೆಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು, ಪೂಜಾ ವಿಧಾನ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋನಲ್ಲಿ ನಾನು ಚರ್ಚೆ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ಲೇಟ್ ಮಾಡದೆ ವಿಡಿಯೋನೇ ಡಿಸ್ಕಸ್ ಮಾಡೋಣ, ಇಲ್ಲಿ ಬೇರೆ ಯಾವ ಟಾಪಿಕ್ಕು ಇರೋದಿಲ್ಲ. ಸೊ ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಈ ಒಂದು ಅಂದರೆ ಈ ಒಂದು ಪೂಜೆ ಬಂದುಬಿಟ್ಟು ನೀವು ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಮಾಡಬೇಕಾಗಿರೋದು. ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಮಾಡಬೇಕು. ಯಾಕೆ ಹನ್ನೆರಡು ಗಂಟೆಗೆ? ಇದು lakshmi pooja, ಬೇರೆ ಯಾವ ಮಾಟ ಮಂತ್ರನೂ ಇಲ್ಲ ಇಲ್ಲಿ. lakshmi pooja ಮಾಡಬೇಕು, ಹನ್ನೆರಡು ಗಂಟೆಗೆ ಮಾಡಬೇಕು. ಯಾಕೆ lakshmi pooja ಹನ್ನೆರಡು ಗಂಟೆಗೆ ಅಂದರೆ, ನೀವು ಸುಮಾರು ಗಮನಿಸಿರ್ಬೋದು ಅಥವಾ ನೀವು ಕೇಳಿಸ್ಕೊಂಡಿರಬಹುದು, ಈ ಮಾರ್ವಾಡಿಗಳಿರ್ತಾರಲ್ವ, ಇವರು ರಾತ್ರಿ ಹೊತ್ತೆ ಈ ಲಕ್ಷ್ಮೀ ಆರಾಧನೆ ಅನ್ನೋದನ್ನು ಮಾಡೋದು. ಎಸ್ಪೆಷಲಿ ಅವ್ರ ಅಮಾವಾಸ್ಯೆ, ದೀಪಾವಳಿ ಸ್ಪೆಷಲ್ ಡೇಸ್ಗೆ, ಅಂದರೆ lakshmi pooja ಆಗ್ಬೋದು, ನಾವು ಲಕ್ಷ್ಮಿ ಹಬ್ಬ ಮಾಡ್ತೀವಲ್ಲ ಅಂಥ ದಿನಗಳಾಗ್ಬೋದು, ಎವ್ರಿ ಫ್ರೈಡೇ ಆಗ್ಬೋದು, ಅವರು ನೈಟಲ್ಲೇ ಪೂಜೆ ಮಾಡ್ತಾರೆ. ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಲಕ್ಷ್ಮಿಗೆ ಪೂಜೆ ಮಾಡೋದ್ರಿಂದ ಆಕೆ ನಮ್ಮ ಮನೇಲೇ ತಿಷ್ಟೆ ಹಾಕ್ಕೊಂಡು ಕುತ್ಕೊತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಅದು ಆಗಲೂ ಆಗುತ್ತೆ, ನಂಬಿಕೆ ಅಂತಲೇ ಇಲ್ಲ, ಆಚರಣೆದಲ್ಲಿ ಇಟ್ಟಿರೋರಿಗೆಲ್ಲ ಲಾಭ ಚೆನ್ನಾಗಿ ಸಿಗ್ತಾ ಇದೆ, ಅದರಲ್ಲಿ ಒಳ್ಳೆ ಒಳ್ಳೆ ರಿಸಲ್ಟು ಇದೆ. ಹಾಗಾಗಿ ಈ ಒಂದು ಪೂಜೆ ನೀವು ಹನ್ನೆರಡು ಗಂಟೆಗೆ ಮಾಡಬೇಕು, ಮಸ್ಟ್ ಆ್ಯಂಡ್ should ಹನ್ನೆರಡು ಗಂಟೆಗೆ ಮಾಡಬೇಕು. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು, ಪೂಜೆ ವಿಧಾನ ಹೇಳ್ಬಿಡ್ತೀನಿ, ಲೇಟ್ ಮಾಡದೆ ನೋಡ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಬೇಕಾದ್ರೆ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ನೀವು ಈ ಒಂದು ಪೂಜೆ ಆಚರಣೆ ಮಾಡೋ ಆಚರಣೆ ಮಾಡುವಾಗ ನೋಡ್ಕೊಳ್ಳಿ ಒಂದ್ಸಲಿ. ಇದಕ್ಕೆ ಬೇಕಾಗಿರೋದೆಲ್ಲ ಒಂದು ಮಣೆ, ಒಂದು ಮಣೆ ತಗೊಂಡು ಅದ್ರ ಮೇಲೆ ಅಕ್ಕಿ ಹಿಟ್ಟಲ್ಲಿ ಶ್ರೀ ಅಂತ ಬರಿಬೇಕು. ಶ್ರೀ ಅಂತ ಬರೆದಾಗ, ಅಂದರೆ ಇದು ಮನೆ ಸೆಂಟ್ರಲ್ಲಿ ಮಾಡಬೇಕು. ಈಗ ಹಾಲಿದೆ ಅಂದ್ಕೊಳ್ಳಿ, ಅವತ್ತಿನ ದಿವಸ ಹಾಲಲ್ಲಿ ಯಾರೂ ಮಲ್ಗಕ್ಕೆ ಹೋಗ್ಬೇಡಿ, ಯಾಕಂದರೆ ಅಲ್ಲಿ ಫುಲ್ ಕ್ಲೀನ್ ಮಾಡಿಬಿಟ್ಟು ಬೇಕಾದ್ರೆ ನೈಟಲ್ಲೇ ಒರೆಸಿ, ನೀವು ಇನ್ನು ಸ್ವಲ್ಪ ಹೊತ್ತಿಗೆ ಪೂಜೆ ಮಾಡ್ತೀವಿ ಅನ್ನೋಗೆ ಸ್ವಚ್ಛತೆ ಮಾಡಿ ಒರೆಸ್ಬಿಡಿ. ಒಂದು ಬಟ್ಟೆ ತಗೊಂಡು ಬೇಕಾದ್ರೆ ಒರೆಸಿ, ಒಂಚೂರು ಅರಿಶಿನ ನೀರು ಚಿಮ್ಮಿಸಿ ಒರೆಸ್ಬಿಟ್ಟು ಒಂದು ಮಣೆ ಹಾಕ್ಬಿಟ್ಟು, ಮಣೆ ಇಲ್ಲ ನಮ್ಮಲ್ಲಿ ಅಂದ್ರೂ ಪರವಾಗಿಲ್ಲ, ಒಂದಷ್ಟು ಅಗಲ ಯಾವ್ದಾದ್ರು ಒಂದು ಕ್ಲಾತ್ ಹಾಕ್ಬಿಟ್ಟು, ವೈಟ್ ಕ್ಲಾತ್ ವೈಟ್ ಕ್ಲಾತ್ ಹಾಕಿ ಅಥವಾ ಮಣೆ ಒಂದನ್ನು ಅರೇಂಜ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟುಬಿಟ್ಟು ಅದ್ರ ಮೇಲೆ ಅಕ್ಕಿ ಹಿಟ್ಟಲ್ಲಿ ಶ್ರೀ ಅಂತ ಬರಿಬೇಕು. ಅಕ್ಕಿ ಹಿಟ್ಟಲ್ಲಿ ಶ್ರೀ ಅಂತ ಬರೆದಾದ್ಮೇಲೆ ಇದು ಯಾವ ಒಂದು ಪೂಜೆ ಅಂದರೆ ಕ್ಷೀರದ್ವೀಪ ಇಡೋ ಒಂದು ಪೂಜೆ. ಲಕ್ಷ್ಮಿಗೆ ಕ್ಷೀರ ದೀಪವನ್ನು, ಕ್ಷೀರ ಅಂದರೆ ಏನಿಲ್ಲಿ ಹಾಲು, ಹಾಲು ಜೊತೆ ಹೇಗೆ ದೀಪ ಹಚ್ಚೋದು, ಅದರಿಂದ ನಮ್ಗೆ ಏನು ಲಾಭ ಅನ್ನೋದು ಈ ವಿಡಿಯೋನಲ್ಲಿ ಹೇಳ್ತೀನಿ ನಾನು ಇವಾಗ. ಕ್ಷೀರ ದೀಪಕ್ಕೆ ಬೇಕಾಗಿರೋದೆಲ್ಲ ಒಂದು ಬೆಳ್ಳಿ ದೀಪ ಇರಬಹುದು ನಿಮ್ಮ ಮನೆಯಲ್ಲಿ, ಅಥವಾ ನೀವು ರೆಗ್ಯುಲರಾಗಿ ಯಾವುದನ್ನು ಬಳಸ್ತೀರೋ ಅದನ್ನೇ ತಗೊಳ್ಳಿ. ಈ ಒಂದು ದೀಪ ಹಚ್ಚಕ್ಕೆ ಮೊದಲು ತಾಯಿ ಲಕ್ಷ್ಮೀದೇವಿ ಫೋಟೋ ಹತ್ರ ಒಂದು ದೀಪವನ್ನು ಬೆಳಗಿಸಿ, ತುಪ್ಪ ದೀಪವನ್ನು ಬೆಳಗಿಸ್ಬಿಟ್ಟು ಪೂಜೆ ಮಾಡಿ. ತಾಯಿಗೆ ಒಂದೆರಡು ಕಡ್ಡಿ ಎಣಿಸ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳೇನಿದೆಯೋ ಅದನ್ನು ಹೇಳ್ಕೊಳ್ಳಿ. ನಿಮಗೆ ಎಷ್ಟು ಹಣ ಬೇಕೋ ಅದನ್ನು ಬಯಸಿ, ನಿಮ್ಮ ಇಷ್ಟಗಳೇನಿದೆಯೋ ಅದನ್ನೆಲ್ಲ ಸ್ಮರಣೆ ಮಾಡ್ಕೊಳ್ಳಿ. ಕಷ್ಟ ನಿವಾರಣಕ್ಕೋಸ್ಕರ ನಾನು ಈ ಪೂಜೆ ಮಾಡ್ತಾ ಇದ್ದೀನಿ ಅಂತ ಮನಸ್ಸು ಬಿಚ್ಚಿ ಆ ತಾಯಿ ಹತ್ರ ಮಾತಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ನೀವು ಬೇರೆಯವರಿಗೆ ಹೇಳ್ಕೊಳ್ಳೋದ್ರಿಂದ ನೋ ಯೂಸ್, ಅದರಿಂದ ಇನ್ನು ಸ್ವಲ್ಪ ನಿಮಗೆ ಅದು ಪೇಯ್ನೇ ಆಗುತ್ತೆ. ಸೊ ನಿಮ್ಮ ನೋವೇನಿದೆಯೋ, ನಿಮಗೆ ಸಕ್ಸಸ್ ಎಲ್ಲಿ ಬೇಕು, ಯಾರಿಂದ ನಿಮ್ಗೆ ಲಾಭ ಬೇಕು, ತಾಯಿ ನಿಮಗೆ ಕೃಪೆ ಆಗಬೇಕು ಅಲ್ವಾ, ಲಕ್ಷ್ಮಿ ನಿಮಗೆ ಬೇಕು. ಸೊ ಆ ಲಕ್ಷ್ಮಿ ಹತ್ರ ಹೇಳ್ಕೊಳ್ಳಿ ನಿಮ್ಮ ಸಮಸ್ಯೆಗಳು ಹೇಳ್ಕೊಂಡು, ನನಗೆ ಇಷ್ಟು ಹಣ ಬೇಕು, ಈ ಈ ಒಂದು ಪ್ರಾಬ್ಲಮಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ, ಈ ಥರ ಫೇಸ್ ಮಾಡ್ತಿದ್ದೀನಿ, ನನಗೆ ಇದರಿಂದ ಹೊರಗಡೆ ಬರಬೇಕು, ಇಷ್ಟು ಹಣ ಬೇಕು, ಇಷ್ಟು ತೇದಿ ಒಳಗಡೆ ಸುಮಾರು ಪ್ರಯತ್ನಗಳು ಮಾಡಿದ್ದೀನಿ, ಸುಮಾರು ಟಿಪ್ಸ್ ಮಾಡಿದ್ದೀನಿ, ಬಟ್ ಈ ಒಂದು ಪೂಜೆನಲ್ಲಿ ಪೂರ್ತಿ ಫಲ ಸಿಗಬೇಕಮ್ಮ ತಾಯಿ, ನಾನು ನಿನಗೆ ಮನಸಾರೆ ಪೂಜೆ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮ ಹರಕೆಯನ್ನು ಹೊತ್ಕೊಂಡ್ಬಿಟ್ಟು ಸಂಕಲ್ಪ, ದೃಢ ಸಂಕಲ್ಪ ಮಾಡಿಕೊಂಡು ಅಫಿರ್ಮೇಷನ್ ಮಾಡಿಕೊಂಡು ಆಮೇಲೆ ಈ ಒಂದು ಶ್ರೀ ಅಂತ ಬರೆದಾದ್ಮೇಲೆ ಅಲ್ಲಿ ಒಂದು ಬೌಲ್ಗೆ, ಅಂದರೆ ಬೆಳ್ಳಿ ಬೌಲ್ ತಗೋಬೇಕಿಲ್ಲಿ. ಬೆಳ್ಳಿ ಇಲ್ಲ ಅಂದರೆ ನೀವು ತಾಮ್ರ, ಹಿತ್ತಾಳೆ ಏನು ಬಳಸ್ತೀರೋ ಅದನ್ನೇ ತಗೊಳ್ಳಿ. ಒಂದು ಬೌಲ್ ದೊಡ್ಡ ಸೈಜ್ ಇರೋದೇ ತಗೊಳ್ಳಿ, ಯಾಕಂದರೆ ಅದಕ್ಕೆ ಅರ್ಧಕ್ಕೆ ಹಾಲು ಹಾಕಬೇಕು. ಅಂದರೆ ಇಲ್ಲಿ ಹಸಿ ಹಾಲಾದರೂ ಹಾಕ್ಬೋದು, ಕಾಯಿಸಿ ತಣ್ಣಗಾಗಿರೋ ಹಾಲು ಬೇಕಿದ್ದರೂ ಹಾಕ್ಬೋದು ಅರ್ಧಕ್ಕೆ. ಮತ್ತು ತುಪ್ಪನೂ ಜಾಸ್ತಿ ತಗೋಬೇಕಾಗ್ತದೆ, ಯಾಕಂದರೆ ನಾವಿಲ್ಲಿ ಹಾಲಲ್ಲಿ ಬಳಸ್ತಾ ಇದ್ದೀವಿ ದೀಪವನ್ನು. ಸೊ ಅದಕ್ಕೆ ಸ್ವಲ್ಪ ಹೆಚ್ಚಾಗಿ ತುಪ್ಪ ಸೇರಿಸ್ಬೇಕಾಗ್ತದೆ. ಮಸ್ಟ್ ಆ್ಯಂಡ್ should ತುಪ್ಪನೇ ಹಾಕಬೇಕು, ಎಣ್ಣೆ ಎಲ್ಲ ಬಳಸ್ಬೋದಾ ಅನ್ನೋಕ್ಕೆ ಇಲ್ಲ, ಇಲ್ಲಿ ತುಪ್ಪನೇ ಹಾಕಬೇಕು. ಹನ್ನೊಂದು ಬತ್ತಿ ಹಾಕಬೇಕು. ಕ್ಯಾಶುವಲಾಗಿ ಎರಡು ಅಥವಾ ಮೂರು, ನಾಲ್ಕು, ಐದು ಬತ್ತಿ ಹಾಕಿ ನಾವು ದೀಪವನ್ನು ಬೆಳಗಿಸ್ತೀವಿ. ಆದರೆ ಈ ಒಂದು ಪೂಜೆಗೆ ಎಸ್ಪೆಷಲಿ ಅಮಾವಾಸ್ಯೆ ದಿವಸ ಮಾಡತಕ್ಕಂಥ ಪೂಜೆ ಇದು. ಸೊ ಹನ್ನೊಂದು ಬತ್ತಿ ಹಾಕಬೇಕು. ಮೊದಲಿಗೆ ಆ ಬತ್ತಿನ ನೀವು ಎಣ್ಣೆಯಲ್ಲಿ, I mean ತುಪ್ಪನಲ್ಲಿ ಡಿಪ್ ಮಾಡಿ ಇಟ್ಕೊಳ್ಳಿ. ತುಪ್ಪನಲ್ಲಿ ಡಿಪ್ ಮಾಡಿ ಇಟ್ಟರೆ ಅದು ಈಸಿ ಆಗುತ್ತೆ. ಆವಾಗ ಹಾಲಲ್ಲಿ ಮುಳುಗಿದ್ರೂ ಸಹ ನಮಗೆ ನೀಟಾಗಿ ಉರಿಯುತ್ತೆ ಅದು, ಓಕೆನಾ? ಹಾಲು ಅರ್ಧಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಅರ್ಧ ತುಪ್ಪ ಹಾಕ್ಬಿಟ್ಟು ಈ ತುಪ್ಪನಲ್ಲಿ ಡಿಪ್ ಮಾಡಿರೋ ಈ ಬತ್ತಿಗಳನ್ನ ಹನ್ನೊಂದು ಹಾಕಬೇಕು. ಸೊ ಅದಕ್ಕೆ ಹೇಳಿದೆ ಸ್ವಲ್ಪ ಅಗಳ ಇರೋ ಒಂದು ಬೌಲ್ ತಗೊಳ್ಳಿ. ಬೌಲ್ ಇಲ್ಲ ಅಂದ್ರೂ ಒಂದು ಸುಮಾರು ಪ್ಲೇಟು ಸ್ವಲ್ಪ ಬೌಲ್ ಟೈಪ್ ಇರುತ್ತಲ್ಲ ಅಂಥದನ್ನಾರೆ ಅರೇಂಜ್ ಮಾಡ್ಕೊಳ್ಳಿ. ಆದಷ್ಟು ಬೆಳ್ಳಿ ಇದ್ದರೆ ಒಳ್ಳೇದು ಇದಕ್ಕೆ, ಯಾಕಂದರೆ ಬೆಳ್ಳಿ ಸಮೇತ ನಾವೇನೇ ಪೂಜೆ ಮಾಡಿದ್ರು ಅಫಿರ್ಮೇಷನ್ ಮಾಡಿದ್ರು ಅದು ಬೇಗ ನಮಗೆ ಫಲ ಕೊಡುತ್ತೆ. ಹಾಗಾಗಿ ಈ ದೀಪವನ್ನು ಬೆಳಗಿಸ್ಬಿಟ್ಟು ಒಂಚೂರು ಬೆಲ್ಲ ಅಥವಾ ಏನಾರೇ ನೈವೇದ್ಯ ತಾಯಿಗೆ ನೀವು ಅಕ್ಕಿ ಹಿಟ್ಟಿಂದ ಮಾಡಿರೋದು, ಗೋಧಿ ಹಿಟ್ಟಿಂದ ಮಾಡಿರೋದು ಅಥವಾ ಬೆಲ್ಲದಿಂದ ಏನೂ ಇಲ್ಲ ಅಂದ್ರೂ ಬೆಲ್ಲ ಒಂಚೂರು ಇಟ್ಟುಬಿಡಿ. ಇಲ್ಲ ಒಂದು ಗ್ಲಾಸ್ ಹಾಲು, ಚಿಕ್ಕ ಗ್ಲಾಸ್ ಹಾಲು, ಒಂಚೂರು ಸಕ್ಕರೆ, ನಿಮ್ಗೆ ಏನು ಅನುಕೂಲ ಆಗುತ್ತೋ ಅದು ನೈವೇದ್ಯವಾಗಿ ಇಟ್ಟುಬಿಟ್ಟು ತಾಯಿಗೆ ಈ ದೀಪವನ್ನು ಬೆಳಗಿಸ್ಬಿಟ್ಟು ನಿಮ್ಮ ಸಂಕಲ್ಪವನ್ನು ಏನು ನೀವು ಮನಸ್ಫೂರ್ತಿಯಾಗಿ ಬೇಡ್ಕೋಬೇಕು, ನನಗೆ ಈ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕುತ್ತೆ, ಆಗುತ್ತೆ, ಈ ಪೂಜೆಯಿಂದ ನನಗೆ ಶೀಘ್ರ ಫಲ ಸಿಗುತ್ತೆ, ಸಂಪೂರ್ಣ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಬಂದು ನೀವು ಮಾಡಬೇಕಾಗಿರೋದು. ಸೊ ಇದು ಅಮಾವಾಸ್ಯೆ ದಿವಸ ಹನ್ನೆರಡು ಗಂಟೆಗೆ ಮಾಡಬೇಕು. ಇಲ್ಲ ಮೇಡಮ್ ಅಮಾವಾಸ್ಯೆ ದಿವಸ ನಮ್ಗೆ ಮಾಡ್ಲಿಕ್ಕಾಗಿಲ್ಲ ಅನ್ನೋರ್ಗೂ ಸಹ ಇಲ್ಲಿ ಆಪ್ಷನ್ ಇದೆ. ಸೊ ಆರು SHUKRAVARA ಮಾಡಬೇಕು. ನೀವು ಅಮಾವಾಸ್ಯೆ ಮಾಡಬೇಕಾಗಿದ್ರೆ ಒಂದೇ ಒಂದು ಅಮಾವಾಸ್ಯೆ ಮಾಡಿದ್ರೂ ನಿಮಗೆ ಸಾಕು, ರಿಸಲ್ಟ್ ಸಿಗುತ್ತೆ. ಅಮಾವಾಸ್ಯೆಗೆ ಅಷ್ಟು ಪವರ್ಫುಲ್ಲಾಗಿ ನಾವು ಅವತ್ತಿನ ದಿವಸ ಏನೇ ನಾವು ಬೇಡ್ಕೊಂಡ್ರೂ ಸಹ ಚೆನ್ನಾಗೇ ಈಡೇರುತ್ತೆ. ಅಮಾವಾಸ್ಯೆ ಅಂದ ತಕ್ಷಣ ಭಯ ಬಿದ್ದೋಗ್ತಾರೆ. ಸೊ ಅಮಾವಾಸ್ಯೆ ಕೆಡುಕು ಮಾಡೋದಕ್ಕೆ ಅಲ್ಲ, ಒಳ್ಳೆ ರೀತಿ ಪ್ರಯಾರಗಳಿಗೂ ಅಷ್ಟೇ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಮ್ಮ ಸಬ್ಜೆಕ್ಟಲ್ಲಿ ಇಲ್ಲಿ ನಾವು ಪಾಸಿಟಿವ್ ಮೈಂಡ್ಸೆಟ್ಟಾಗಿ ನಮ್ಮ ಒಂದು ಏಳಿಗೆಗೆ, ನಮ್ಮ ಒಂದು ಒಳ್ಳೆತನಕ್ಕೆ ಫಾಲೋ ಮಾಡೋ ಚಿ ಇಲ್ಲಿ ಟಿಪ್ಸ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ lakshmi pooja ಇವತ್ತಿನ ದಿವಸ ಮಾಡೋದ್ರಿಂದ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅನ್ನೋದು ಎಸ್ಪೆಷಲಿ ನಾನು ಹೇಳ್ತಾನೇ ಬರ್ತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ lakshmi pooja ಮಾಡಿದ್ರೆ ನಿಮಗೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ. ಅದು ಇವತ್ತು ಎಸ್ಪೆಷಲಿ ನಿಮ್ಗೆ ಇನ್ನೂ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ದಿವಸ ತಾಯಿಗೆ ಈ ಒಂದು ಕ್ಷೀರದ್ವೀಪ ಅಂತೀವಿ, ಇದನ್ನು ಕ್ಷೀರದ್ವೀಪ ನೀವು ಬೆಳಗೋದು ಬೆಳಗ್ಬಿಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಸಂಪೂರ್ಣ ಫಲ ಸಿಗುತ್ತೆ. ಸಂಪೂರ್ಣ ಫಲ, ನೀವೇನು ಇಚ್ಛೆ, ನೀವೇನು ಅಫರ್ಮೇಷನ್ ಮಾಡ್ಕೊಂಡಿದ್ದೀರಾ, ನಿಮ್ಗೇನು ರೀಚ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಅದೆಲ್ಲ ನಿಮಗೆ ಸಿಗುತ್ತೆ. ಡೆಫಿನೆಟ್ಲಿ ಆ ದಾರಿಗಳು ತಾನಾಗಿ ತಾನೇ ಬರ್ತವೆ. ನೀವು ಸ್ಟಿಕಾನ್ ಆಗೋಗಿದ್ರು ಯಾವುದೋ ಒಂದು ಸಮಸ್ಯೆ, ಒಂದು ಪ್ರಾಬ್ಲಮಲ್ಲಿ ಇದ್ದೋಗಿ ನಿಮ್ಗೆ ಈ ಪೂಜೆಗಳು ಮಾಡೋಕ್ಕಾಗಿಲ್ಲ, ಇಷ್ಟು ದಿವಸ ತಾಯಿನ ಆರಾಧನೆ ಮಾಡೋಕ್ಕಾಗಿಲ್ಲ ಅಂದ್ರೂ ನೀವು ಇವತ್ತೊಂದು ದಿವಸ ಅಂದರೆ ಅಮಾವಾಸ್ಯೆ ರಾತ್ರಿ ಹನ್ನೆರಡು ಗಂಟೆಗೆ ಅದು ಇವತ್ತಿದೆಯಾ, ಇವತ್ತು ಮಾಡಿ. ಆ್ಯಕ್ಚುಲಿ ಇವತ್ತಿದೆ, ಶನಿವಾರ ಬೆಳಗ್ಗೆ ಹತ್ತುವರೆಗೆ ಸ್ಟಾರ್ಟ್ ಆಗಿರೋದು, ಭಾನುವಾರ ಹನ್ನೊಂದುವರೆ ಬೆಳಗ್ಗೆ ಹನ್ನೊಂದುವರೆವರೆಗೂ ಮಾತ್ರ ಇದೆ. ಅಂದರೆ ಇವತ್ತು ನೈಟೆಲ್ಲ ನಿಮ್ಗೆ ಅವೈಲಬಲ್ ಇದೆ. ಸೊ ನಾನು ಹೇಳಿರೋದು ಹನ್ನೆರಡು ಗಂಟೆಗೆ ಪೂಜೆ, ಬೇಕಾದ್ರೆ ಅರ್ಧ ಗಂಟೆ ಸಾಕು, ಎಲ್ಲ ಶುದ್ಧಿ ಮಾಡಿಬಿಟ್ಟು ಅಕ್ಕಿ ಹಿಟ್ಟು ಒಂಚೂರು, ತಕ್ಷಣ ಕೇಳ್ತಾ ಇದ್ದೀರಾ ಅಕ್ಕಿ ಹಿಟ್ಟಿಲ್ಲ ಅಂದ್ರೂ ಒಂಚೂರು ಅಕ್ಕಿ ತಗೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ಮಿಕ್ಸಿಗೆ ಎಲ್ಲರಿಗೂ ಅವೈಲೇಬಲ್ ಇರುತ್ತೆ. ಇನ್ಸ್ಟೆಂಟಾಗಿ ಅಕ್ಕಿ ಹಿಟ್ಟು ಪ್ರಿಪೇರ್ ಮಾಡಿಕೊಂಡು ಅಲ್ಲಿ ಒಂದು ರಂಗೋಲಿ ಬೆಳೆ ಹಾಕ್ಬಿಟ್ಟು ಶ್ರೀ ಅಂತ ಹಾಕ್ಬೇಕಷ್ಟೇ, ಇನ್ನೇನು ದೊಡ್ಡ ರಂಗೋಲಿನೂ ಹಾಕೋಷ್ಟಿಲ್ಲ ನೀವು. ಶ್ರೀ ಅಂತ ಬರೆದು ತಾಯಿನ ಪ್ರೀತಿಯಿಂದ ಬೇಡ್ಕೊಳ್ಳಿ, ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಒಂದು ಸಂಕಲ್ಪವನ್ನು ಆ ತಾಯಿ ಹತ್ರ ಕೇಳ್ಕೊಳ್ಳಿ, ಓಕೆನಾ? ಈ ರೀತಿ ದೀಪ ಬೆಳಗಿದ್ದೀರಾ ಸರಿ. ಇವಾಗ ಇದನ್ನು ಯಾವಾಗ ತೆಗಿಬೇಕು? ಹನ್ನೆರಡು ಗಂಟೆಗೆ ಅಣಿಸ್ತಾ ಇದ್ದೀರಾ, ಯಾವಾಗ ತೆಗಿಬೇಕು ಅನ್ನೋದು ಹೇಳ್ತೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಡೌಟ್ಸ್ ಬರುತ್ತೆ ವ್ಯೂವರ್ಸ್ಗೆ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ತಿಳ್ಕೊಬೇಕಲ್ಲ, ಪೂಜೆ ವಿಧಾನ ಕ್ಲೀನಾಗಿ ಗೊತ್ತಾದ್ರೇ ನೀವು ಅದು ಆಚರಣೆ ಮಾಡೋಕ್ಕಾಗೋದು ಅಲ್ವಾ? ಸೊ ದೀಪ ಬೆಳಗಿದ್ದೀರಾ, ಪೂಜೆ ಮಾಡಿದ್ದೀರಾ, ತಾಯಿನ ಬೇಡ್ಕೊಂಡಿದ್ದೀರಾ, ಅಷ್ಟೋತ್ತರಗಳಾಗ್ಬೋದು, ಸಹಸ್ರನಾಮಗಳಾಗ್ಬೋದು, ಅಂಥ ನೈಟಲ್ಲಿ ನಾವು ಈ ಥರ ಪ್ರೇಯರ್ಗಳೆಲ್ಲ ಮಾಡೋಕ್ಕಾಗಲ್ಲ ಅಂದ್ರೂ ನಿಮ್ಮ ಸಂಕಲ್ಪ ಬೇಡ್ಕೊಂಡು ದೀಪ ದೀಪಾರಾಧನೆ ಮಾಡಿಬಿಟ್ಟು ಆ ಮಾರನೇ ದಿವಸ ಮನೆಯೆಲ್ಲ ಸ್ವಚ್ಛ ಮಾಡ್ತೀರಾ, ಆದರೆ ಹಾಲು ಹಂಗೆ ಇರಬೇಕು. ದೇವ್ರ ಮನೆ ಹತ್ರ ಲಕ್ಷ್ಮಿಗೆ ದೀಪ, ತುಪ್ಪದಿಂದ ದೀಪಾರಾಧನೆ ಮಾಡ್ದಾದ್ಮೇಲೆ ಇದನ್ನು ತೆಗಿಬೇಕು. ಈ ಶ್ರೀ ಅನ್ನೋದು ಇವೆಲ್ಲ ಎತ್ತಬೇಕು. ಅಲ್ಲಿ ಬಳಸಿರೋ ಪೂಜೆಗೆ ಬಳಸಿರೋ ಆ ದೀಪ ಆಗ್ಬೋದು, ಅಲ್ಲಿ ಬಳಸಿರೋ ಮೆಟೀರಿಯಲ್ ಎಲ್ಲ ಆಮೇಲೆ ಎತ್ತಬೇಕು. ಅದನ್ನು ಗಿಡಗಳಿಗೆ ಬೇಕಾದ್ರೆ ಹಾಕ್ಬಿಡಿ, ಅಥವಾ ನೀರಲ್ಲಿ ನೆನೆಸ್ಬಿಟ್ಟು ಗಿಡಗಳಿಗೆ ಹಾಕಿ, ಬೇರೆ ಎಲ್ಲೂ ಹಾಕಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವಿಲ್ಲಿ ತಾಯಿ ಲಕ್ಷ್ಮಿನ ಆರಾಧನೆ ಮಾಡಿರೋದು, ತುಳಿಯೋವಂಥ ಜಾಗಗಳೆಲ್ಲ ಹಾಕ್ಬಾರ್ದು.
ಇರುವೆಗಳಿಗೆ ಹಾಕ್ಲೂಬಾರ್ದು. ನಾನು ಅದನ್ನು ಹೇಳಿದ್ದೀನಿ, ಇರುವೆಗಳು ಇಲ್ಲಿಂದ ಎತ್ಕೊಂಡು ಇನ್ನೊಂದು ಕಡೆ ಕ್ಯಾರಿ ಮಾಡುತ್ತಲ್ವ ಅದು. ಸೊ ಅದು ಎಲ್ಲಿ ಎಲ್ಲಿ ವಾಸಿ ಮಾಡುತ್ತೋ ವಾಸ ಮಾಡುತ್ತೋ ಅಲ್ಲಿಗೆಲ್ಲ ಅದನ್ನು ಎತ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ ಬೇರೆಯವ್ರು ತುಳಿಯೋ ಅವಕಾಶಗಳು ಇರುತ್ತೆ. ಅದಕ್ಕೆ ನೀರಲ್ಲಿ ಬೆರೆಸ್ಬಿಡಿ ಚೆನ್ನಾಗಿ ಅಕ್ಕಿ ಹಿಟ್ಟನ್ನ ಗಿಡಗಳಿಗೆ ಹಾಕಿ. ಇದು ಇವತ್ತು ಎಸ್ಪೆಷಲಿ ಮಾಡಬೇಕಾಗಿರೋ ಕೆಲಸ. ಇವತ್ತು ರಾತ್ರಿ ಅಂದರೆ ಅಮಾವಾಸ್ಯೆ ದಿನ ರಾತ್ರಿ, ಯಾವುದೇ ಅಮಾವಾಸ್ಯೆಗೆ ಮಾಡ್ಬೋದು ನೀವು. ಇವತ್ತೇ ಮೇಡಮ್ ಟೈಮ್ ಆಗೋಯ್ತು, ನಾನು ಇವಾಗ ನೋಡಿದೆ ವಿಡಿಯೋ ಅಂತ ವರಿ ಆಗೋದು ಬೇಡ. ಯಾವುದೇ ಒಂದು ಅಮಾವಾಸ್ಯೆ, ಇಡೀ ರಾತ್ರಿ ಅಮಾವಾಸ್ಯೆ ಇರುತ್ತಲ್ಲ ಅಂಥ ಟೈಮಲ್ಲಿ ಮಾಡಿ. ಮೇಡಮ್ ನಾಳೆ ರಾತ್ರಿ ಮಾಡ್ಬೋದು ಅಂದರೆ ನೋವೇ, ಯಾಕಂದರೆ ನಾಳೆ ಬೆಳಗ್ಗೆವರೆಗೂ ಅಮಾವಾಸ್ಯೆ ಇರೋದು. ಇವತ್ತು ಫುಲ್ ರಾತ್ರಿ ಅಮಾವಾಸ್ಯೆ ಇರುತ್ತೆ. ಯಾರೆಲ್ಲ ಇವತ್ತು ಮಾಡೋಕ್ಕಾಗಿಲ್ವ ಮುಂದಿನ ಅಮಾವಾಸ್ಯೆಗೆ ಮಾಡಿ, ಅಥವಾ ಶುಕ್ರವಾರಗಳೇ ಚೂಸ್ ಮಾಡ್ಕೊಳ್ಳಿ. ಸಿಕ್ಸ್ ಅಂದರೆ ಆರು SHUKRAVARA ಈ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು, ಈ ಒಂದು ಪೂಜೆಯನ್ನು ಮಾಡಬೇಕು. SHUKRAVARA ಮಾಡೋಕ್ಕಾಗ್ತಿಲ್ಲ ಅಂದರೆ ಒಂದೇ ಒಂದು ದಿನ ನಂಗೆ ಮಾಡೋಕ್ಕಾಗುತ್ತೆ ಅಂದರೆ ಅಮಾವಾಸ್ಯೆನ ಚೂಸ್ ಮಾಡ್ಕೊಳ್ಳಿ. ಇಲ್ಲ ಮೇಡಮ್ ನಾನು ವಾರ ವಾರ ಮಾಡೋಕ್ಕಾಗುತ್ತೆ ನನಗೆ ಅಂದರೆ ಆರು ವಾರ ಕಂಪಲ್ಸರಿ ಮಾಡಬೇಕು. ಆರು ವಾರ ಕಂಪಲ್ಸರಿ ಮಾಡಬೇಕು. ಆದರೆ ನೀವು ಇದನ್ನು ಮಾಡೋವಾಗ ಪೂಜೆ ಎಲ್ಲ ಆದಮೇಲೆ ಮಾರನೇ ದಿವಸ ದೀಪಾರಾಧನೆ ಮಾಡಿ ಆದಮೇಲೆ ಅದನ್ನು ತೆಗಿಬೇಕು, ಓಕೆನಾ? ನೀವು SHUKRAVARA ಮಾಡೋದು ಅಂದರೆ ಗುರುವಾರ ನೈಟ್ ಈ ದೀಪ ಹಚ್ಚಬೇಕು. ಗುರುವಾರ ನೈಟ್ ಈ ದೀಪ ಹಚ್ಚಿಬಿಟ್ಟು SHUKRAVARA ತಾಯಿ ಹತ್ರ ದೀಪಾರಾಧನೆ ಮಾಡಿ ಅದನ್ನು ತೆಗಿಬೇಕು. ಅರ್ಥ ಆಯ್ತಾ? ಯಾಕಂದರೆ ಗುರುವಾರ ನೈಟ್ ಅಂದರೆ ನಮಗೆ SHUKRAVARA ಸ್ಟಾರ್ಟ್ ಆಗೋ ಟೈಮಲ್ಲಿ ನಾನು ಹೇಳ್ತಾ ಇದ್ದೀನಿ, ಹನ್ನೆರಡು ಗಂಟೆಗೆ SHUKRAVARA ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಈ ಪೂಜೆನ ಮಾಡಬೇಕು. ಹಾಗಾಗಿ ಗುರುವಾರ ನೈಟ್ ಮಾಡಿ, ಆರು ಗುರುವಾರಗಳು ನೈಟ್ ಮಾಡಿ, ಮಾರನೇ ದಿವಸ SHUKRAVARA ದಿವಸ ತಾಯಿ ಹತ್ರ ದೀಪ ಬೆಳಗಿಸ್ಬಿಟ್ಟು ಅದನ್ನು ತೆಗೆದುಬಿಡಿ. ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಮಾಡಂಗಿದ್ರೆ ಆರು ಗುರುವಾರಗಳು ಮಾಡಿ, ಇಲ್ಲ ಒಂದು ಅಮಾವಾಸ್ಯೆ, ಅದು ಯಾವುದೇ ದಿನ ಅಮಾವಾಸ್ಯೆ ಬರಲಿ ತೊಂದರೆ ಇಲ್ಲ. ಇವತ್ತು ಶನಿವಾರ ಮೇಡಮ್ ಮಾಡಬಹುದಾ ಇಲ್ಲ ಅಂದರೆ ತಾಯಿನ ಆರಾಧನೆ ಮಾಡೋಕ್ಕೆ ಯಾವ ಟೈಮ್ ಆದರೆ ಏನು, ಯಾವ ದಿನ ಆದರೆ ಏನು, ಅದರ ಸಂಕಲ್ಪ ದೃಢವಾಗಿರ್ಬೇಕಷ್ಟೇ ಆಗುತ್ತೆ ಅನ್ನೋ ನಂಬಿಕೆಯಿಂದ ಮಾಡಿ. ನಾ ಹೇಳ್ತಾ ಇರೋ ಒಳ್ಳೆ ಒಳ್ಳೆ ಟಿಪ್ಸ್ನ, ತುಂಬ ಪಾಸಿಟಿವ್ ರಿಸಲ್ಟ್ ಕೊಟ್ಟಿರೋ ಅಂಥ ಟಿಪ್ಸ್ನ ಕೊಡ್ತಾಯಿದ್ದೀನಿ. ಸೊ ಹಾಗಾಗಿ ಆಚರಣೆಯಲ್ಲಿ ಇಟ್ಟು ನೋಡಿ, ರಿಸಲ್ಟ್ ಸಿಕ್ಕಿಲ್ಲ ಸಿಕ್ಕಿದೆ ಅನ್ನೋದು ಆವಾಗ ಕಾಮೆಂಟ್ ಮಾಡಿ. ನೀವು ಫಾಲೋ ಮಾಡ್ದಿರೇ ನನಗೆ ಆ ಪ್ರಾಬ್ಲಮ್ ಇದೆ ಈ ಪ್ರಾಬ್ಲಮ್ ಇದೆ ಸಾಲ್ವ್ ಆಗ್ತಿಲ್ಲ ಅಂತ ಮಾತ್ರ ಕಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ. ಒಳ್ಳೊಳ್ಳೆ ಕಾಮೆಂಟ್ಸ್ ಬರ್ತಿದೆ, ಅವರವರ ಸಮಸ್ಯೆಗಳು ಹೇಳ್ಕೊತಿದ್ದಾರೆ. ಆದರೆ ಪೂರ್ತಿ ಇದುವರೆಗೂ ನಾನು ಅಪ್ಲೋಡ್ ಮಾಡಿರೋ ವೀಡಿಯೋಸ್ ಎಲ್ಲ ನೋಡಿ, ಪ್ರತಿಯೊಂದು ಸಮಸ್ಯೆ ಬಗ್ಗೆ ಇದೆ. ಕೆಲವೊಂದು ಸಮಸ್ಯೆಗಳದ್ದು ಮಾತ್ರ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಕೆಲವು ವ್ಯೂವರ್ಸ್ ಕೇಳಿದ್ದಾರೆ, ಮನೆ ಬಗ್ಗೆ ಕೇಳಿದ್ದಾರೆ, ರಿಲೇಷನ್ಶಿಪ್ ಬಗ್ಗೆ ಕೇಳಿದ್ದಾರೆ. ಸೊ ಅದೆಲ್ಲ ನಾನು ಹೇಳ್ತೀನಿ. ಈಗ ನಮ್ಮದು ಮೈಂಡ್ಸೆಟ್ ಎಲ್ಲ ಫಸ್ಟು ಹಣ ಇದ್ದರೆ ಎಲ್ಲ ಆಮೇಲೆ ಬರಲೇ ಬರುತ್ತೆ. ಸೊ ಹಾಗಾಗಿ ಹಣನ ಗ್ಯಾದರ್ ಮಾಡ್ಕೊಳ್ಳೋ ಬಗ್ಗೆ ನಾನು ಜಾಸ್ತಿ ಕಾನ್ಸೆಪ್ಟ್ಸ್ ಹೇಳ್ತಾ ಇರ್ತೀನಿ, ಯಾಕಂದರೆ ನಮ್ಮ ಸಬ್ಜೆಕ್ಟೇ ಅದು money mantra ಬಗ್ಗೆ ಹೇಳೋದು. ಹಾಗಾಗಿ ಇವತ್ತು ಮಿಸ್ ಮಾಡದೆ ಈ ಒಂದು ಪೂಜೆನ ಮಾಡಿಕೊಂಡು ಒಳ್ಳೆ ರಿಸಲ್ಟ್ ಪಡಿತೀರಾ ಅಂತ ಎಲ್ಲನೂ ಅನ್ಕೊತಾ ಇದ್ದೀನಿ. Thank you, thank you for watching.